ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Amruthadhare ಧಾರಾವಾಹಿಯ ಶನಿವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಮಲ್ಲಿನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಕರ್ಕೊಂಡು ಬರ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ಮಲ್ಲಿನ welcome ಮಾಡೋದಕ್ಕೆ ಅಂತ ಕಾಯ್ತಾ ಇರ್ತಾರೆ. ಆಗ malli ಬರೋದಕ್ಕೆ ಅಂತ ಹೋದರೆ ಆಗ ಅಜ್ಜಿಯವರು ಸ್ವಲ್ಪ ನಿಲ್ಲಮ್ಮ, ಆರತಿ ತಗೊಂಬಾ ಅಪೇಕ್ಷಾ ಅಂತ ಹೇಳ್ತಾರೆ. ಆಗ malli, ಅಜ್ಜಿ ಅದೆಲ್ಲ ನನಗೆ ಏನೂ ಬೇಡ, ನೀವು ನನಗಿಂತ ಹೆಚ್ಚಾಗಿ ಮಗು ಮೇಲೆ ಅಷ್ಟೊಂದೆಲ್ಲ ಆಸೆ ಕನಸನ್ನ ಇಟ್ಕೊಂಡಿದ್ರಿ, ಆದರೆ ನನಗೆ ಅದನ್ನು ಉಳಿಸ್ಕೊಳಕ್ಕಾಗ್ಲಿಲ್ಲ, ಇಂಥ ಪುರುಷಾರ್ಥಕ್ಕೆ ಆರತಿ ಯಾಕಜ್ಜಿ ಅಂತ ಅಳ್ತಾ ಇರ್ತಾರೆ. ಆಗ ಅಜ್ಜಿಯವರು, ನೋಡಮ್ಮ, ಮಗು ಬಗ್ಗೆ ಆಸೆ ಕನಸಿದ್ದು ನಿಜ, ಆದರೆ ನಿನ್ ಮೇಲೂ ಕೂಡ ನಮಗೆ ತುಂಬಾನೇ ಆಸೆ ಇದೆ, ನೀನು ಬದುಕಿ ಬರಲಿ ಅಂತ ನಾವು ತುಂಬಾನೇ ಬೇಡ್ಕೊಂಡಿದ್ದೀವಿ, ಜೊತೆಗೆ ನೀನು ಈ ಮನೆ ಸೊಸೆ ಕಣಮ್ಮ, ಈ ಮನೆ ಸೊತ್ತು ನೀನು, ಇದನ್ನೆಲ್ಲ ಹಣೆ ಬರಹ ಅಂತ ಅನ್ಕೋಬೇಕು, ನೀನ್ ತಾನೇ ಏನು ಮಾಡೋಕ್ಕಾಗುತ್ತೆ, ನಾವು ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಬೇಜಾರು ಮಾಡ್ಕೊಳಲ್ಲ, ನೀನು ಕೂಡ ಬೇಜಾರು ಮಾಡ್ಕೋಬೇಡ ಅಂತ ಸಮಾಧಾನ ಮಾಡಿ, ನೋಡಮ್ಮ ಅಪೇಕ್ಷಾ ಆರತಿ ತಗೊಂಡ್ ಬಾ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ಮತ್ತೆ ಭೂಮಿಕಾ ಕೈಲಿ ಆರತಿನ ಮಾಡಿಸ್ತಾರೆ. ಆಗ ಅಜ್ಜಿ ಅವರು ಭೂಮಿಕಾ ಮಲ್ಲಿನ ಹೊರಗಡೆ ಕರ್ಕೊಂಡು ಹೋಗಮ್ಮ ಅಂತ ಹೇಳ್ತಾರೆ. ನಂತರ goutham ಅವರು, ಒಂದು ನಿಮಿಷ ಎಲ್ಲರೂ ಇಲ್ಲೇ ಇರಿ, ನಾನು ನಿಮ್ಮ ಜೊತೆ ಒಂದು ವಿಷಯನ ಮಾತಾಡಬೇಕು ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಆಗ goutham ಅವರು, ನೋಡಿ ಇವಾಗ ಮಲ್ಲಿಗೆ ತುಂಬಾನೇ ನೋವಾಗಿದೆ, ಮಲ್ಲಿಗೆ ಇನ್ನು ಮುಂದೆ ನೋವು ಕಡಿಮೆ ಆಗೋದಕ್ಕಿಂತ ಜಾಸ್ತಿನೇ ಆಗ್ಬೋದು, ನಾವು ಅವಳಿಗೆ ಅನುಕಂಪ ತೋರಿಸೋದಕ್ಕಿಂತ ಹೆಚ್ಚಾಗಿ ಧೈರ್ಯನ ತುಂಬಬೇಕು, ನೋವೆಲ್ಲ ಬೇಗನೆ ಕಮ್ಮಿ ಆಗಬೇಕು, ಆದಷ್ಟು ಅದರಿಂದ malli ಬೇಗನೆ ಹೊರಗೆ ಬರಬೇಕು, ನನ್ನ ಮಾತಿನ ಬಗ್ಗೆ ಎಲ್ಲರಿಗೂ ಗಮನ ಇದೆ ಅಂತ ಅನ್ಕೊಳ್ತೀನಿ, ನನ್ನ ಮಾತಿನ ಪ್ರಕಾರ ಎಲ್ಲರೂ ನಡ್ಕೊಳ್ತೀರಲ್ವಾ ಅಂತ ಕೇಳ್ತಾರೆ. ಆಗ ಪಾರ್ಥ, ನಿಜವಾಗ ಅಣ್ಣ ನಾವೆಲ್ಲರೂ ಸೇರಿ ಆ ರೀತಿ ಮಾಡೋಣ, ಇದು ನಮ್ಮ ಕರ್ತವ್ಯ ಅಂತ ಹೇಳ್ತಾರೆ. ಮಗುನ ಕಳ್ಕೊಂಡು malli ತುಂಬಾನೇ ನೋವು ಪಡ್ತಾ ಇರ್ತಾರೆ, ತುಂಬಾನೇ ಅಳ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಭೂಮಿಕಾ ಅವರೇ ಮಲ್ಲಿನ ಆರೈಕೆ ಮಾಡ್ತಾ ಇರ್ತಾರೆ. ಆಗ malli ಅವರು ರೂಮಲ್ಲೇ ಒಬ್ಬರೇ ಕೂತ್ಕೊಂಡು ಒಂದು ಗೊಂಬೆನ ಹಿಡ್ಕೊಂಡು ತುಂಬಾನೇ ನೋವು ಪಡ್ತಾ ಇರ್ತಾರೆ. ಯಾಕೆ ದೇವ್ರೆ ಹೀಗೆ ಮಾಡಿದೆ, ನಾನು ಏನ್ ತಪ್ಪು ಮಾಡಿದೀನಿ ಅಂತ ಇಂಥ ಶಿಕ್ಷೆ ಕೊಟ್ಟೆ ಅಂತ ಗೊಂಬೆನ ಹಿಡ್ಕೊಂಡು ತುಂಬಾನೇ ಜೋರಾಗಿ ಅಳ್ತಾ ಇರ್ತಾರೆ. ಭೂಮಿಕಾ ಅವರು ಮಲ್ಲಿಗೆ ಕುಡಿಯೋಕೆ ಅಂತ ಹಾಲನ್ನ ತಗೊಂಡ್ ಬರ್ತಾರೆ. malli ಅಳ್ತಾ ಇರೋದನ್ನ ನೋಡಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ನಂತರ ಮಲ್ಲಿಗೆ ಕುಡಿಯೋಕೆ ಹಾಲನ್ನ ತಗೊಂಡ್ ಬಂದು ಕೊಡ್ತಾರೆ. ಮಲ್ಲಿಗೆ ಸಮಾಧಾನನೂ ಕೂಡ ಮಾಡ್ತಾರೆ. ಹಾಲನ್ನ ಕೊಟ್ಟು ಏನೇ ಇದ್ರೂ ನನಗೆ ಫೋನ್ ಮಾಡು, ಹಾಲನ್ನ ಇಟ್ಟಿರ್ತೀನಿ ಅಂತ ಹೇಳಿ ಇಲ್ಲಿಂದ ಹೋಗೋದಿಕ್ಕೆ ಅಂತ ಹೋಗ್ತಾ ಇರ್ತಾರೆ. ಆಗ malli ಅಕ್ಕೋರೆ ಒಂದ್ ನಿಮಿಷ ಅಂತ ಭೂಮಿಕಾ ಕೈನ ಇಟ್ಕೊಳ್ತಾರೆ. ನನ್ನನ್ನ ಕ್ಷಮಿಸ್ಬಿಡಿ, ಮೊದ್ಲಿನ ತರ ನಿಮ್ ಜೊತೆ ಇರೋದಿಕ್ಕೆ ನನ್ಗೆ ಒಂದೇ ಒಂದು ಅವಕಾಶ ಮಾಡ್ಕೊಡ್ತೀರಾ ಅಂತ ಭೂಮಿಕಾ ಕೈನ ಹಿಡ್ಕೊಂಡು malli ತುಂಬಾನೇ ಜೋರಾಗಿ ಹತ್ಬಿಡ್ತಾರೆ. ಭೂಮಿಕಾಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ಆಗ ಭೂಮಿಕಾ ಅವರು malli ಕೈನ ಹಿಡ್ಕೊಂಡು malli ಮುಂದೆ ಕೂತ್ಕೊಂಡು, ನಾವಿಬ್ರು ರಕ್ತನ ಹಂಚ್ಕೊಂಡು ಜೊತೆನಲ್ಲಿ ಹುಡ್ತೇ ಇರ್ಬೋದು, ಆದ್ರೆ ನೀನ್ ನನಗೆ ತಂಗಿ ಅಂತ ಹೇಳ್ತಾರೆ. ಆಗ ಮಲ್ಲಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಅಕ್ಕರೆ, ಮೈಗತ್ತಿರೋ ಗಾಯ ಬೇಗನೆ ವಾಸಿ ಆಗ್ಬೋದು, ಆದ್ರೆ ಮನ್ಸಿಗತ್ತಿರೋ ಗಾಯ ಬೇಗನೆ ವಾಸಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಕ್ಕರೆ, ಇಲ್ಲಿ ನಾವ್ ಯಾವುದು ಅನ್ಕೊಂಡಂಗೆ ಇಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿ ಭೂಮಿಕಾಗೂ ಕೂಡ ಆಶ್ಚರ್ಯ ಆಗುತ್ತೆ. malli ನೀನು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದೀಯಾ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ jaidev ಕೂಡ ಬಾಗ್ಲಲ್ಲಿ ಬಂದು malli ಮಾತನ್ನೆಲ್ಲ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾರೆ.
ಆಗ ಭೂಮಿಕಾ malli ಏನಾಯ್ತು, ನೀನ್ ಯಾಕೆ ಕಾರಿಂದ ಕೆಳಗಡೆ ಇಳಿಯೋದಿಕ್ಕೋದೆ, ನೀನು ಕಾರಲ್ಲೇ ಕೂತ್ಕೋಬೇಕಿತ್ತು ಅಂತ ಹೇಳ್ತಾರೆ. ಅದನ್ನ ಕೇಳಿ ಮಲ್ಲಿಗೂ ಕೂಡ ಆಶ್ಚರ್ಯ. ಅಕ್ಕರು ಏನ್ ಹೇಳ್ತಾ ಇದ್ದಾರೆ, ಅಕ್ಕರಿಗೆ jaidev ಅವರು ಏನ್ ಹೇಳ್ಬೋದು ಅಂತ ಕೂಡ ಅವರಿಗೂ ಯೋಚನೆ ಆಗುತ್ತೆ. jaidev ಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ. malli ನನ್ನ ಬಗ್ಗೆ ಎಲ್ಲ ವಿಷಯನೂ ಹೇಳ್ಬಿಟ್ರೆ ಏನ್ ಮಾಡೋದು, ಮುಂದೆ ನನ್ನ ಕತೆ ಏನು ಅಂತ ತುಂಬಾನೇ ದಿಗುಲು ಬೀಳ್ತಾ ಇರ್ತಾರೆ. ಇದಾಗಿತ್ತು ಶನಿವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.